Go back, go back, Modi go back, go back, go back, Modi. ನಮ್ಮ ತೆರಿಗೆ. Go back, go back, go back, go back. ನಮ್ಮ ತೆರಿಗೆ.
Go back, go back, Modi go back, go back, go back. Modi go back. ನಮ್ಮ ತೆರಿಗೆ
ನಮ್ಮ ಹಕ್ಕು.
ಅವರು ಚುನಾವಣಾ ಪ್ರಚಾರಕ್ಕೆ ಬಂದಿದ್ದಾರೆ ಕಳೆದ ಎರಡು ದಿನದಿಂದ. ಅದೇ ರೀತಿ ಈಗ ನನ್ನ ಆರೋಗ್ಯ ವಿಚಾರಿಸೋಕ್ಕೆ, ಈಗ ನಾನು ರಾಜಕೀಯದಿಂದ ನಿವೃತ್ತಿಯಾಗಿದ್ದೇನಲ್ಲ, ನನ್ನ ಆರೋಗ್ಯ ವಿಚಾರಿಸೋಕ್ಕೆ ಬಂದಿದ್ದರು. ಮಾತಾಡಿ ಆರೋಗ್ಯ ವಿಚಾರಿಸಿದ್ರು. ನಿಮ್ಮ ವಿಶ್ರಾಂತಿ ಜೀವನ ಚೆನ್ನಾಗಿದೆ ನೋಡ್ಕೊಳ್ಳಿ ಅಂತ ಹೇಳಿದ್ರು. ಆರೋಗ್ಯವಾಗಿ ಭಾಳ ವರ್ಷಗಳಿಂದ ನಾವು ಅವರು ಸ್ವಲ್ಪ ಬೇರೆ ಬೇರೆ ಕಾರಣಗಳಿಗೆ ದೂರ ಆಗಿತ್ತು. ಮತ್ತೆ ಇವತ್ತು ಭೇಟಿಯಾಗಿತ್ತು ಅವರು. ತುಂಬ ಚೆನ್ನಾಗಿ ಮಾತಾಡಿದ್ರು ಅಷ್ಟೇ. ದೀರ್ಘವಾಗಿ ಚರ್ಚೆ ಆಗಲಿಲ್ಲ, ರಾಜಕಾರಣ ಚರ್ಚೆ ಆಗಲಿಲ್ಲ, ಚರ್ಚೆ ಮಾಡಲಿಲ್ಲ ರಾಜಕಾರಣದ ಬಗ್ಗೆ. ಬೇರೆ ಬೇರೆ ನೆನಪುಗಳು ನಾವು ಮಾಡ್ಕೊಳ್ಳೋ ಅಷ್ಟೇ. ಅಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡಿ ಅಂತ ಏನಕ್ಕೆ ಅವ್ರು ಈಗಾಗಲೇ
ಲೋಗೋ ಡೌನ್ ಮಾಡು, ಮುಂದೆ ಯಾರು ಲೋಗೋ ಕಾಣೋದ್ ಬೇಡವಾ?
ಈಗಾಗಲೇ ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ನಿವೃತ್ತಿ ಘೋಷಣೆ ಮಾಡಿ
ಲೋಗೋ ಒಳಗ್ ತಗೋ, ಒಳಗ್ ತಗೋ.
ಸಹಜವಾಗಿ ಅವರು, ನಾವು ಅವರು ಅವರ ಮಂತ್ರಿಮಂಡಲದಲ್ಲಿ ನಾನು ಸಚಿವನು ಕೂಡ ಆಗಿದ್ದವರು, ಭಾಳ ಆತ್ಮೀಯರಾಗಿದ್ದವರು. ಹಾಗಾಗಿ ಸಹಜವಾಗಿ ಕೇಳ್ತಾರೆ ಆತ್ಮೀಯರು ಅಂತ. ಪಕ್ಷಕ್ಕೆ ಸಹಕಾರ ಕೊಡಿ ಸಾಧ್ಯವಾದಷ್ಟು.
ಸರ್, ನಾಳೆ ಮೋದಿ ಅವ್ರ ಪ್ರೋಗ್ರಾಮ್ ಹೋಗ್ತೀರಾ ಸರ್? ನಾಳೆ ಮೋದಿ ಅವ್ರ ಪ್ರೋಗ್ರಾಮ್ ಹೋಗ್ತೀರಾ ಸರ್?
ಮೋದಿ ಬರ್ತಿದ್ದಾರೆ, ಮೋದಿ
ನಾಳೆ
ಅಲ್ಲಪ್ಪ, ನಾನು ರಾಜಕೀಯದಿಂದ ನಿವೃತ್ತಿ ಆಗಿದ್ದೇನೆ, ಮನೆಯಿಂದ ಆಚೆಗೆ ಹೋಗ್ತಿಲ್ಲ, ಯಾವ ಪಕ್ಷಕ್ಕೂ ಸೇರಿಲ್ಲ. ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ, ಯಾವುದೇ ಚುನಾವಣಾ ಪ್ರಚಾರಕ್ಕೆ ಹೋಗಲ್ಲ, ಯಾವುದೇ ರಾಜಕೀಯ ಪಕ್ಷದ ಸಭೆ ಸಮಾರಂಭಗಳಿಗೆ ಹೋಗಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದೇನೆ. ಅದನ್ನು ನಾನು ಆ ರೀತಿ ಉಳಿಸ್ಕೊಂಡು
ತಮ್ ತಮ್ಗೆ ಆಹ್ವಾನ ಇದೆಯಾ ಸರ್ ನಾಳೆ ಮೋದಿ ಸಮಾವೇಶ ಅವ್ರಿಗೆ?
ಬನ್ನಿ
ಇನ್ವಿಟೇಷನ್ ಇದೆ ಸರ್
ತಮ್ಗೆ ಆಹ್ವಾನ ಇದೆಯಾ ಮೋದಿ ಸಮಾವೇಶ?
ಅಂತ ಏನಾದ್ರು ಕರ್ದಿದ್ರ ಸರ್?
ಬಂದಿಲ್ಲ, ಬರೋದು ಇಲ್ಲ, ಹೋಗೋದು ಇಲ್ಲ.
Okay okay.
ಸಹಜವಾಗಿ ಸಹಜವಾಗಿ ಖುಷಿ ಆಯ್ತು.
ಹಾ,
ಇನ್ನು ದುಃಖ ಆಗತ್ತಾ?
ಅಲ್ಲಲ್ಲ.
ಅದು ಬೆರಕಾಗ್ತು ಒಂದೆರಡು ನಿಮಿಷಗಳ ಕಾಲ. ತುಂಬ ಚೆನ್ನಾಗಿತ್ತು, ಭಾಳ ಆತ್ಮೀಯವಾಗಿತ್ತು ಮಾತು. ಯಾವುದೂ ನಿರೀಕ್ಷೆ ಮಾಡಲ್ಲ, ಯಾವುದು ಕೂಡ ಇವರೇ ಬರಬೇಕು ಇವರೇ ಬರಬೇಕು ಅಂತ ಯಾವುದೂ ನಿರೀಕ್ಷೆ ಮಾಡಿಲ್ಲ. ಸಹಜವಾಗಿ ಭಾಳ ಪ್ರೀತಿಯಿಂದ, ಆತ್ಮೀಯತೆಯಿಂದ, ಭಾಳ ವಿಶ್ವಾಸದಿಂದ ಬಂದಿದ್ದಾರೆ. ಸೌಜನ್ಯಯುತವಾಗಿ ಬರಮಾಡ್ಕೊಂಡಿದ್ದಾನೆ, ಮಾತಾಡಿದ್ದಾನೆ.
ಬಟ್
ರಾಜ ಅಲ್ಲ ಅದು. ವಿರೋಧ ಪಕ್ಷದಲ್ಲಿದ್ದಾಗ ಅವ್ರ ಹೊಗಳು ಮಾತಾಡೋಕ್ಕಾಗ್ತಿಲ್ಲ. ವಿರೋಧ ಪಕ್ಷದಲ್ಲಿದ್ದಾಗ ಹಾಗೆ ಮಾತಾಡ್ಬೇಕಲ್ಲ, ಅವರು ಮಾತಾಡ್ಬೇಕು, ನಾವು ಮಾತಾಡ್ಬೇಕು. ಆದರೆ ಒಂಥರ ಶತ್ರುತ್ವ ಇರಲಿಲ್ಲ.
ಅದ್ರ ಅಂತ್ಯನಾ ಸರ್ ಇದು?
ರಾಜಕೀಯವಾಗಿ ಅಂತ್ಯ ಆಗಿದೆ. ಇನ್ನು ರಾಜಕೀಯವಾಗಿ ನಮಗೆ ಅವರಿಗೆ ಎಲ್ಲೂ ವಿರೋಧ ಮಾಡೋದು ಪರಮೇಶ್ವರ್ ಇಲ್ವೇ ಇಲ್ಲ, ಪ್ರಶ್ನೆ ಬರೋದಿಲ್ಲ ಯಾರೇ ಆಗಲಿ.
ಚಾಮರಾಜನಗರ ಹೇಗಿದೆ ಸರ್?
ಚಾಮರಾಜನಗರ ಕಾಂಗ್ರೆಸ್ ಚೆನ್ನಾಗಿದೆ ಅಂತ ಕೇಳಿ, ವಾತಾವರಣ ಚೆನ್ನಾಗಿದೆ ಅಂತ ಹೇಳಿ.
ಹಾಂ ಸರ್. ಹಾಂ ಸರ್, ಓಕೆ.